ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಸಾಕಷ್ಟು ಜನರಿಗೆ ನಮ್ಮ ತಂದೆ ತಾಯಿ ಹೇಗಿದ್ದಾರೆ, ಎಲ್ಲಿದ್ದಾರೆ, ಏನು ಮಾಡ್ತಾರೆ ಅನ್ನೋದು ಮಾಹಿತಿ ಸ್ವಲ್ಪ ಕಮ್ಮಿ. ಆದರೆ ನನ್ನ ತಾಯಿಗೆ ಇವತ್ತವರೆಗೂ ಒಂದು ವಿಶೇಷವಾದ ಉಡುಗೊರೆ ಅಂತ ನಾನು ಇವತ್ತವರೆಗೂ ಏನು ನನಗೆ ನೆನಪಿದ್ದಂಗೆ ಕೊಟ್ಟಿದ್ದು ನೆನಪಿಲ್ಲ. ಆದರೆ ನಮ್ಮ ತಾಯಿನ ಇವತ್ತು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಯೂಟ್ಯೂಬ್ ಅಂದರೆ ಸುಬ್ಬಾ ಸುಬ್ಬಿ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ತಾಯಿಯವ್ರನ್ನ ನಿಮಗೆ ಪರಿಚಯ ಮಾಡಬೇಕು ಅಂತ. ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನಾವು ಸಿಂಪಲ್ಗೆ ಸಿಂಪಲ್ಲು, ನಮ್ಮ ತಾಯಿ ಕೂಡ ಅಷ್ಟೇ ತುಂಬ ಸಿಂಪಲ್ಲು, ತುಂಬ ಶ್ರಮಜೀವಿ, ತುಂಬ ಕಷ್ಟಪಟ್ಟು ನಮ್ಮನ್ನು ಈ ಮಟ್ಟಕ್ಕೆ ಕರ್ಕೊಂಡು ಬಂದು ಒಂದು ಒಂದು ಒಳ್ಳೆ ಸ್ಥಾನದಲ್ಲಿ ನಮ್ಮನ್ನು ಅವ್ರು ನೋಡೋಕೆ ಯಾವಾಗಲೂ ಇಷ್ಟಪಡ್ತಾರೆ. ಸೊ ಅವರ ಶ್ರಮದ ಮುಂದೆ ನಮ್ಮದೆಲ್ಲ ಏನೂ ಅಲ್ಲ. ಯಾವತ್ತೂ ತಂದೆ ತಾಯಿ ಇದ್ದಾಗಲೇ ಅವ್ರನ್ನ ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಆರಾಧಿಸ್ಬೇಕು. ಜೊತೆಗೆ ಅವರ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಸಣ್ಣ ಸಣ್ಣ ಪ್ರಯತ್ನಗಳನ್ನ ಮಾಡಿದ್ರೇ ಸಾಕು. ನಾವೇನು ಕೋಟಿ ಕೊಡಬೇಕು ಅಥವಾ ಐಷಾರಾಮಿ ಬಂಗ್ಲೆಯಲ್ಲಿ ಇಡಬೇಕು ಅಥವಾ ಪ್ರತಿದಿನ ಬೆಳ್ಳಿ ಲೋಟದಲ್ಲೋ ಅಥವಾ ಬೆಳ್ಳಿ ತಟ್ಟೆಲ್ಲೋ ಊಟ ಕೊಡಬೇಕು ಅಂತ ಏನಿಲ್ಲ. ಒಂದು ತುತ್ತು ಅನ್ನ ಕೊಟ್ರು ಆ ಸಂತೃಪ್ತಿಯಾಗಿ ಅವ್ರಿಗೆ ಖುಷಿ ಪಡೋ ರೀತಿಯಲ್ಲಿ ಕೊಟ್ಟರೆ ಸಾಕು. ಪ್ರತಿಯೊಬ್ಬರ ಮಗನ, ಪ್ರತಿಯೊಬ್ಬರ ಮಕ್ಕಳ ಜವಾಬ್ದಾರಿ ತಂದೆ ತಾಯಿನ ನೋಡ್ಕೊಳ್ಳೋದು. ಆ ಇದುವರೆಗೂ ಕಷ್ಟಪಟ್ಟು ನಮ್ಮನ್ನ ಎಷ್ಟೋ ಕಷ್ಟಗಳನ್ನ ನಮಗೆ ತೋರಿಸ್ದೇ ಅವರು ನಮ್ಮನ್ನ ತುಂಬಾ ಪ್ರೀತಿಯಿಂದ ಗೌರವದಿಂದ ಸಾಕಿದ್ದಾರೆ. ಸೊ ಅವ್ರಿಗೆ ನನಗೂ ಏನಾದರೂ ಒಂದು ಮಾಡಬೇಕು ಅನ್ನೋ ಆಸೆ ಇತ್ತು. ಬಟ್ ಆದರೆ ಇವತ್ತವರೆಗೂ ಏನೂ ಕೊಡ್ಸೋದಕ್ಕಾಗಿಲ್ಲ. ವಿಶೇಷವಾಗಿ ಇವತ್ತು ನಮ್ಮ ತಾಯಿಗೊಂದು ವಿಶೇಷವಾದಂಥ ಉಡುಗೊರೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ಅವ್ರಿಗೆ ಅದು ಕಮ್ಮಿನೇ, ನನಗೆ ಅದು ತುಂಬ ಏನಂತಾರೆ, ಅವ್ರಿಗೆ ಅವರಿಗೆ ಬೆಲೆನೇ ಕಟ್ಟೋಕ್ಕಾಗದೇ ಇರುವಂಥ ಆಸ್ತಿ ಅಂದರೆ ತಂದೆ ತಾಯಿ. ಸೊ ಅವ್ರಿಗೆ ನಾನು ಕೊಡೋಂಥ ಉಡುಗೊರೆ ತುಂಬ ಕಮ್ಮಿ ಅಂತ ನನಗನ್ಸುತ್ತೆ. ಬಟ್ ಆದರೆ ನಮ್ಮ ತಂದೆ ತಾಯಿನ ಯಾರೆಲ್ಲ ನೋಡಿಲ್ಲ ಅವ್ರಿಗೆ ಮಾತ್ರ ವಿಶೇಷವಾಗಿ ನಮ್ಮ ತಾಯಿಯನ್ನು ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇದರಲ್ಲಿ ಸರಿ ತಪ್ಪುಗಳೇನೋ ನನಗೆ ಗೊತ್ತಿಲ್ಲ. ಬಟ್ ಆದರೆ ನಮ್ಮ ತಾಯಿಗೆ ನಾವು ಎಷ್ಟೇ ಗೌರವ ಕೊಟ್ಟರು ಅವರ ಋಣವನ್ನು ಇನ್ನೂ ಹತ್ತು ಜನ್ಮ ಬಂದರೂ ಅದನ್ನು ತೀರ್ಸೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಕೊನೆ ಉಸಿರಿರೋವರೆಗೂ ಅವ್ರಿಗೆ ಯಾವಾಗಲೂ ಚಿರಋಣಿ. ಜೊತೆಗೆ ಏನು ಹೇಳ್ತಾರಲ್ಲ, ಏಳೇಳು ಜನ್ಮ ಬಂದ್ರೂ ಇಂಥ ತಂದೆ ತಾಯಿನೇ ಸಿಕ್ಕಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಹಾಗೆ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಆದರೆ ವಿಶೇಷವಾಗಿ ಉಡುಗೊರೆ ಏನಾದರೂ ಒಂದು ಕೊಡ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ, ಕೊಡ್ಬೇಕಂತ ಡಿಸೈಡ್ ಕೂಡ ಮಾಡಿದ್ದೀನಿ, ಪ್ರಿಪೇರ್ ಕೂಡ ಆಗಿ ಬಂದಿದ್ದೀನಿ. ಏನು ಎತ್ತ ಅಂತ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ತಡ ಮಾಡೋದು ಬೇಡ. ನಮ್ಮ ತಾಯಿಯವ್ರನ್ನ ಇವಾಗ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ತಾಯಿ ಬರ್ತಾರೆ. ಸೊ ಅವ್ರನ್ನ ನೋಡಿ ಪ್ರತಿಯೊಬ್ಬರೂ ನೀವು ಕಮೆಂಟ್ ಏನಂತ ಮಾಡಬೇಕಪ್ಪ ಅಂತ ಅಂದರೆ, ಅವ್ರಿಗೆ ಆಯುಷ್ಯು ಆರೋಗ್ಯ ಕೊಡಲಿ, ಕೀರ್ತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ತಂದೆ ತಾಯಿ ನೂರು ವರ್ಷ ಚೆನ್ನಾಗಿರ್ಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಪ್ರತಿಯೊಬ್ಬರು ಅವ್ರು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಿ. ಬನ್ನಿ ನಮ್ಮಮ್ಮನ ಕರೆಯೋಣ ಬನ್ನಿ.
ಇಲ್ಲಿ ಬರ್ತಾ ಇದ್ದಾರೆ ನಮ್ಮತ್ತೆ.
ಅಯ್ಯ ಹೋಗಿ ಬರಲ್ಲ.
ಕೂತ್ಕವ್ವ.
ಅಯ್ಯಪ್ಪ,
ಇವರೇ
ಹ್ಮ್
ಹಾಂ,
ಅತ್ತೆ.
ಇವರೇ ನಮ್ಮಮ್ಮ, ಇವರೇ ನಮ್ಮಮ್ಮ.
ಅವರೇ ನಮ್ಮಮ್ಮ.
ಆ, ತುಂಬಾ ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ. ಇದುವರೆಗೂ ಏನು ಉಡುಗೊರೆ ನಾವು ಕೊಟ್ಟಿಲ್ಲ ಇದುವರೆಗೂ.
ಮೋಟ್ರ್ ಆಫ್ ಮಾಡು.
ಆ, ಪ್ರತಿದಿನ ಕೆಲಸ ಮಾಡ್ತಾರೆ. ಇಲ್ಲ ಅವ್ರ ಕೈಲಾಗಿದ್ದು ಈ ವಯಸ್ಸಲ್ಲೂ ಏನ್ ಕೆಲಸ ಮಾಡ್ಬೇಕಂತ ಏನಿಲ್ಲ, ನಮ್ಮನ್ನು ತುಂಬಾ ಕಷ್ಟಪಟ್ಟು ಸಾಕಿದ್ದಾರೆ. ಈಗ ಅವರು ಕೆಲಸ ಮಾಡ್ತಾರೆ ಇಲ್ಲಿ. ಸೊ ಅವ್ರಿಗೆ ವಿಶೇಷವಾಗಿ ಏನಾದ್ರು ಒಂದು ಉಡುಗೊರೆ ಕೊಡ್ಬೇಕಂತ ಅನ್ನಿಸ್ತು, ಅದಕ್ಕೆ ಒಂದು ಉಡುಗೊರೆ ತಂದಿದ್ದೀನಿ. ಪ್ರತಿಯೊಬ್ರು ಕೂಡ ಇಷ್ಟಪಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ನನ್ನ ಕೈಲಾದಂತ ಒಂದು ಸಣ್ಣ ಉಡುಗೊರೆ ನನ್ನ ತಾಯಿಗೋಸ್ಕರ. ಸೊ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ, ಎಲ್ರಿಗೂ ಏನ್ ಹೇಳ್ತೀಯಮ್ಮ ನೀನು? ನೋಡಿಲ್ದೇ ಇರೋ ತುಂಬಾ ಜನ ಅವರೇ.
ನಾನು ಏನು ಹೇಳೋಣಪ್ಪ, ನನಗೇನು ಹೇಳಕ್ ಬರಲ್ಲ.
ಹ್ಮ್ ಏನ ಹಾ
ಏನೋ ದೇವ್ರು ಚೆನ್ನಾಗಿ ಇಕ್ಕಿರ್ಲಿ ಅಷ್ಟೆ.
ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡು.
ಹ್ಞೂ, ಎಲ್ಲರಿಗೂ ಒಳ್ಳೇದಾಗಲಿ.
ನಮ್ಮ ಅತ್ತೆಗಾಗ್ಲೇ ಕಣ್ಣೀರು ಬತ್ತೈತೆ. ಮನು ನೋಡಿ, ಸರ್ಪ್ರೈಸ್ ಗಿಫ್ಟ್ ಸುಬ್ಬ ಅವ್ರ ಅವ್ರ ಮಮ್ಮಿ ಕೊಡ್ತಾ ಇರೋ ಅಂಥದ್ದು.
ತೋರ್ಸಲ್ಲ ಯಾರಿಗೂ.
ಆ ಕಡೆ ತಿರ್ಕೊಂಡು ಬೇರೆ ಓಪನ್ ಮಾಡ್ತವ್ರೆ.
ಕೊಡಮ್ಮ. ನನ್ನ ಕೈಲಾದಂತ ಒಂದು ಸಣ್ಣ ಉಡುಗೊರೆ ನಮ್ಮ ಅಮ್ಮ ಅವ್ರಿಗೆ. ಏನಾಯ್ತು?
ಖುಷಿ ಆಯ್ತು.
ಖುಷಿ ಆಯ್ತಾ? ಏನ್ ಹೇಳ್ತೀಯ ಕರ್ನಾಟಕ ಜನಕ್ಕೆ? ತುಂಬಾ ಜನ ಸಹಾಯ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ನಮ್ಗೆ.
ಆಕ್ಚುಲಿ ಹೇಳೋದಕ್ಕಿಂತ ಮುಂಚೆ ಹತ್ಬಿಡ್ತಾರೆ ಬೇಗ.
ಹ್ಮ್ ಹ್ಮ್ ಹ್ಮ್. Thank you.